Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಏನ್ರಿ ಇವತ್ತು ಫೇಸ್ ರಿವೀಲ್ ಮಾಡ್ತಾ ಇದ್ದೀರಾ, ಏನಾದ್ರು ಶಾಪಿಂಗ್ ಮಾಡಿದೀರಾ ಅಂತ ಕೇಳ್ಬೋದು. ಹೌದು, ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರು, ನೀವು ಜಾಸ್ತಿ ಪನ್ನೀರು, ಸೋಯಾ ಮತ್ತೆ ಚೀಸು ಮತ್ತೆ ಮಶ್ರೂಮು ಎಲ್ಲ ಉಪಯೋಗಿಸ್ತಾ ಇರ್ತೀರಲ್ವಾ, ಎಲ್ಲಿ ನೀವು ಅಲ್ಲೇ ಅಂಗಡಿನಲ್ಲಿ ತರ್ತೀರಾ ಅಥವಾ ಆನ್ಲೈನ್ ಶಾಪ್ ಮಾಡ್ತೀರಾ ಅಂತ ಸುಮಾರು ಜನ ಕೇಳಿದ್ರು. ಮತ್ತೆ ನೀವು ದಿನಸಿನ ಯಾವ ರೀತಿಯಾಗಿ ಹಾಕಿಸ್ತೀರಾ, ಮಂತ್ಲಿ ಹಾಕಿಸ್ತೀರಾ, ಯಾವ ರೀತಿಯಾಗಿ ಅಂತ ಕೇಳಿದ್ರಿ ಅಲ್ವಾ. ಸೊ ಅದಕ್ಕೋಸ್ಕರ ಒಂದು ಪುಟ್ಟದಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನಿಮ್ ಜೊತೆ ಈ ಒಂದು ಪುಟ್ಟ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದವರು ಮಿಸ್ ಮಾಡದೆ ನನಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಅನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದು ಯಾವುದೇ ರೀತಿಯಾಗಿರುವಂತ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ನಾನು ಎಲ್ಲದಕ್ಕೂ ಪೇ ಮಾಡಿ ತರಿಸ್ಕೊಂಡಿದ್ದೀನಿ. ನೀವು ಅನ್ಕೊಳ್ಬೋದು ಇಷ್ಟು ಏನಪ್ಪ 1000 ರೂಪಾಯಿ ತಗೊಂಡ್ರೆ ಇಷ್ಟು ರೇಷನ್ ತಗೊಂಬರಕ್ಕಾಗಲ್ಲ ಅಂತ ಅನ್ಕೊಳ್ಬೋದು. ಅದೇನೋ ಕರೆಕ್ಟು ಈಗಿನ ಕಾಲದಲ್ಲಿ. ಸೊ ಅದ್ರಲ್ಲಿನೇ ಸ್ವಲ್ಪ ನಾವು ಹೆಣ್ಮಕ್ಳಾದವರು ಒಂಚೂರು ಏನಾದ್ರು ಉಳಿತಾಯ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ. ಸೊ ಆ ರೀತಿಯಾಗಿ ಉಳಿತಾಯ ಮಾಡೋ ಅಂತ ಐಡಿಯಾ, ಒಂದು ಪುಟ್ಟ ಐಡಿಯಾ ಅಂತ ಹೇಳ್ಬೋದು. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಅದ್ರ ಬಗ್ಗೆ ಅಷ್ಟು ಒಪಿನಿಯನ್ ಒಬ್ಬೊಬ್ರದ್ದು ಒಂದೊಂದ್ ಥರ ಇರುತ್ತೆ. ಸೊ ಆ ರೀತಿಯಾಗಿ ಹೇಳೋಕ್ಕಾಗೋದಿಲ್ಲ. ಸೊ ಅದೇ ರೀತಿಯಾಗಿ ನಾನು ನಮ್ಮನೆಯಲ್ಲಿ ಯಾವ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ಶೇರ್ ಮಾಡ್ಬೋದು ಅಂತ ಅಂದ್ರೆ, ಅಥವಾ ಸೇವಿಂಗ್ಸ್ ಅನ್ನ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಏನ್ರಿ ಹೌದಾ ಅಷ್ಟೊಂದು ಸೇವ್ ಮಾಡ್ತೀರಾ ಅಂತ ಕೇಳ್ಬೋದು. ಆ ರೀತಿಯಾಗಲ್ಲ, ಇರೋದ್ರಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಂತ ಹೇಳ್ಬೋದು. ಈಗ ಎಕ್ಸಾಂಪಲ್ ನಾವೇನೋ ಒಂದು ರೇಷನ್ ದಿನಸಿ ಏನೋ ತಗೊಂಡ್ ಬರೋದಕ್ಕೆ ಹೋಗಿರ್ತೀವಿ, 1500, 2000 ಅಂದ್ರೂ ಕೂಡ ನಮ್ಗೆ ಸಾಕಾಗೋದಿಲ್ಲ. 1 ವೀಕು ಅಥವಾ ಒಂದ್ 10 ಡೇಸ್ ಅಂತ ಹೇಳ್ಬೋದೇನೋ ಅಷ್ಟೇನೆ. ಮೀಡಿಯಂ ಇದ್ರಲ್ಲಿ ಮಾಡ್ತೀವಿ ಅಂತ ಅಂದ್ರೂ ಕೂಡ ಅಷ್ಟು ಸಾಕಾಗೋದಿಲ್ಲ. ಇವ್ ಪ್ರತಿಯೊಂದು ರೇಟ್ಗಳೆಲ್ಲ ಜಾಸ್ತಿ ಇದೆ. ಸೊ ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಅದ್ರಲ್ಲಿ ನಾವೀಗ 2000 ನಾವು ಪೇ ಮಾಡಿ ತಗೋತಾ ಇದ್ದೀವಿ ರೇಷನ್ ಅನ್ನ ಅಂತ ಅಂದ್ರೆ, ಕಡಿಮೆ ಅಂದ್ರೆ ಒಂದು 300 400 ಸೇವ್ ಆಗುತ್ತೆ ಅಂದ್ರೆ ನಮಗೆ ಎಷ್ಟು ಖುಷಿ ಇರುತ್ತೆ ಅಲ್ವಾ, ತುಂಬಾ ಖುಷಿ ಇರುತ್ತೆ. ಸೊ ನನಗೂ ಅದೇ ರೀತಿಯಾಗಿ ಖುಷಿ ಇದೆ. ಕೆಲವೊಬ್ರು ಆನ್ಲೈನ್ ಅಲ್ಲಿ ಮಾಡೋ ಅಂತ ಪ್ರಾಡಕ್ಟ್ಗಳಾಗ್ಬೋದು, ಅಯ್ಯೋ ಹೇಗಿರುತ್ತೋ ಏನೋ, ತರ್ಸಿದ್ಮೇಲೆ ರಿಟರ್ನ್ ಇರಲ್ಲ. ಹೌದು, ನಾನು ಆಲ್ಮೋಸ್ಟ್ ನಾನು ತರ್ಸಿರುವಂತ ಪ್ರಾಡಕ್ಟ್ ಅನ್ನ ನಾನು ಯಾವ್ದನ್ನು ಕೂಡ ರಿಟರ್ನ್ ಮಾಡಿಲ್ಲ, ಯಾಕಂದ್ರೆ ಎಲ್ಲದೂ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದ್ಸಲ ನಾನು ತರಕಾರಿಗಳನ್ನ ಏನಾದ್ರು ತರ್ಸಿದ್ರೆ, ಆಚೆ ಹೋಗೋದಕ್ಕಾಗ್ಲಿಲ್ಲ, ಎಮರ್ಜೆನ್ಸಿ ಇದೆ ಅಂತ ಏನಾದ್ರು ತರ್ಸಿದ್ರೆ, ಕೆಲವೊಂದ್ಸಲ ಸೊಪ್ಪುಗಳೆಲ್ಲ ಸ್ವಲ್ಪ ಬಾಡ್ದಂಗ್ ಆಗ್ತಾ ಇತ್ತು. ಯಾಕೆ ಅಂದ್ರೆ ಅವ್ರು ಬೆಳಗ್ಗೆನೆ ಡೆಲಿವರಿ ಇದಕ್ಕೆ ತಗೊಂಡ್ಬಿಟ್ಟಿರ್ತಾರಂತೆ, ನಮಗ್ ಬಂದವರು ಡೆಲಿವರಿ ಕೊಡುವಾಗ ಸ್ವಲ್ಪ ಬಾಡ್ದಂಗ್ ಆಗ್ತಾ ಇತ್ತು. ಅಷ್ಟು ಬಿಟ್ರೆ ಇನ್ನೆಲ್ಲಾ ಪ್ರಾಡಕ್ಟು ತುಂಬಾ ಚೆನ್ನಾಗಿತ್ತು. ಯಾವ್ದನ್ನು ಕೂಡ ನಾವು ರಿಟರ್ನ್ ಮಾಡ್ಬೇಕು ಅನ್ನೋ ಪ್ರಮೇಯ ನನಗಂತೂ ಬಂದಿಲ್ಲ. ಒಂದ್ಸಲ ನನಗೆ ಲಿಕ್ವಿಡ್ ತರಿಸಿದೆ, ವಾಷಿಂಗ್ ಮಿಷಿನ್ಗೆ ಬಟ್ಟೆಗೆ ಹಾಕ್ತೀವಲ್ವಾ, ಅದು ಸ್ವಲ್ಪ ಲೀಕ್ ಆಗ್ಬಿಟ್ಟಿತ್ತು. ಸೊ ಅದು ವಾಟ್ಸಪ್ ಗ್ರೂಪ್ ಇರುತ್ತೆ, ಅದಕ್ಕೆ ಮೆಸೇಜ್ ಹಾಕಿದಾಗ ಅವ್ರು ಅದಕ್ಕೆ ರೆಸ್ಪಾಂಡ್ ಮಾಡಿದ್ರು. ನೆಕ್ಸ್ಟ್ ಟೈಮ್ ಅದು ಆ ರೀತಿ ಆಗ್ದಲೇ ಇರೋ ತರ ಮಾಮೂಲು ಕವರ್ಗಳಲ್ಲಿ ಇದನ್ನ ಪ್ಯಾಕ್ ಮಾಡಿ ಕೊಡ್ತಾರೆ. ಸೊ ನನ್ಗೆ ಹೇಳಿದಾಗ ಒಂದ್ಸಲ ಟೊಮೆಟೊ ಕೂಡ ಅದೇ ರೀತಿ ಆಗಿತ್ತು, ಪ್ರೆಸ್ ಆಗ್ಬಿಟ್ಟಿದ್ವಿ ಎಲ್ಲ ಟೊಮೆಟೊ ಮತ್ತೆ ನಿಮಗೆ ಗೊತ್ತಿರೋ ಹಾಗೆ ಸಾಫ್ಟ್ ಇರುತ್ತೆ, ಪ್ರೆಸ್ ಆಗ್ಬಿಟ್ಟಿತ್ತು. ಸೊ ನಾನು ಕಮೆಂಟ್ ಹಾಕಿದಾಗ ಅವರು ನೆಕ್ಸ್ಟ್ ಟೈಮ್ ಇಂದ ಪ್ಲೈವುಡ್ ಬಾಕ್ಸ್ ಬರುತ್ತೆ ಅಲ್ವಾ, ಕಾರ್ಡ್ಬೋರ್ಡ್, ಅದರಲ್ಲಿ ನನಗೆ ಪ್ಯಾಕ್ ಮಾಡಿ ಕಳ್ಸಿದ್ರು. ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಇರುತ್ತೆ, ನನಗಂತೂ ತುಂಬಾ ಇಷ್ಟ. ನಾನು ಆಲ್ಮೋಸ್ಟ್ ಈ ದಿನಸಿ ಈ ತರದ್ ಏನೇ ಪ್ರಾಡಕ್ಟ್ ತರ್ಸ್ಕೋತೀನಿ ಅಂತ ಅಂದ್ರೂ ಕೂಡ ನಾನು ಇದ್ರಲ್ಲೇ ತರ್ಸೋದು. ಯಾವುದು ಅಂತಂದ್ರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಎಲ್ಲಾ ಡಿಸ್ಟಿಕ್ ಅಲ್ಲೂ ಇದೆ ಅಂತ ಅನ್ಕೊಂಡಿದೀನಿ, ಬಟ್ I don't know. ನಾನ್ ಇರೋದು ತುಮಕೂರಲ್ಲಿ ಇರೋದ್ರಿಂದ ತುಮಕೂರಲ್ಲಂತೂ ಇದೆ, ರಿಲಯನ್ಸ್ ಫ್ರೆಶ್ ಅಂತ ಇದೆ, ನೀವು ಅಲ್ಲೇ ಬೇಕಾದ್ರೂ ಹೋಗಿ ಕೂಡ ತಗೊಳ್ಬೋದು. ಬಟ್ ಜಿಯೋ ಮಾರ್ಟ್ ಅಂತ ಹೋಮ್ ಡೆಲಿವರಿ ಇರುತ್ತೆ. 200, 230, maybe 240 ಮೇಲ್ಗಡೆ ತಗೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಎಷ್ಟು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಅದು ಒಳಗಡೆ ಕೊಟ್ಟರೆ ನೀವು ಇದು ಶಿಪ್ಪಿಂಗ್ ಚಾರ್ಜಸ್ ಅನ್ನ ನೀವು ಪೇ ಮಾಡಬೇಕಾಗುತ್ತೆ. ಸೊ ಏನೊಂದು 2-3 ಐಟಮ್ ತಗೊಂಡ್ರೆ 250 ಮೇಲೇನೆ ಆಗೋಗ್ಬಿಟ್ಟಿರುತ್ತೆ. ನಾನು ಪ್ರತಿ ಒಂದು ಬಾಡಿ ಸ್ಪ್ರೇಗಳಿಂದ ಹಿಡಿದು, ಸೆಂಟ್ಗಳಿಂದ ಹಿಡಿದು, ಫೇಸ್ ಕ್ರೀಮು, ಸೋಪು, ಪ್ರತಿ ಒಂದನ್ನು ಕೂಡ ನಾನು ಇದ್ರಲ್ಲೇ ತರಿಸ್ತೀನಿ. ಯಾಕೆ ಅಂತ ಕೇಳಿದ್ರೆ ಇದರಲ್ಲಿ 50% ಆಫ್ ಬಿಟ್ಟಿರ್ತಾನೆ ಕೆಲವೊಂದ್ಸಲ. ಮತ್ತೆ ವೆನ್ಸ್ಡೇ ಬಜಾರ್ ಅಂತ ಕೂಡ ಬಿಟ್ಟಿರ್ತಾರೆ. ತರಕಾರಿಗಳೆಲ್ಲ ತುಂಬಾ ಕಡಿಮೆ ರೇಟಲ್ಲಿ ಇರುತ್ತೆ ಅವತ್ತಿನ ದಿನ ಮಾತ್ರ. ವೆನ್ಸ್ಡೇ ಬಜಾರಲ್ಲಿ ತರಕಾರಿಗಳು ಮಾತ್ರ ಕಡಿಮೆ ಇರುತ್ತೆ. ಮಾಮೂಲು ಟೈಮಲ್ಲಿ ಕಂಪೇರ್ ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ಅನ್ಸುತ್ತೆ. ಬಟ್ ಜಾಸ್ತಿ ನಾನು ತರಕಾರಿನ ತರಿಸಿಲ್ಲ, ಈ ಸ್ವೀಟ್ ಕಾರ್ನು, ಮಶ್ರೂಮು ಈ ತರ ತರಿಸಿದ್ದೀನಿ ಅಷ್ಟೇನೆ. ಕೆಲವೊಂದ್ಸಲ ತುಂಬಾ ಯಾವಾಗ ಕರೋನಾ ಟೈಮಲ್ಲಂತೂ ಸುಮಾರು ತರಿಸಿದೀನಿ, ಇದರಲ್ಲಿ ಆಚೆ ಹೋಗ್ತಾ ಇರ್ಲಿಲ್ಲ. ಸೊ ಜಿಯೋ ಮಾರ್ಟಲ್ಲಿ ಸುಮಾರು ಸಲ ತರಿಸಿದೀನಿ, ತುಂಬಾ ಚೆನ್ನಾಗಿತ್ತು. ಏನು ಆ ಥರ ತುಂಬಾ ಏನ್ ಹೇಳ್ತಾರೆ ಇದರಿಂದ ಇದಾಯ್ತಪ್ಪ ಉಪಯೋಗ್ಸಕ್ಕೆ ಒಂಥರ ಆ ಥರ ಏನು ಇಲ್ಲ, ತುಂಬಾ ಚೆನ್ನಾಗಿದೆ. ನಾನಂತೂ ಇಷ್ಟಪಟ್ಟು ತರಿಸ್ತೀನಿ. ಈಗ 50% ಅಂದ್ರೆ 100 ರುಪೀಸ್ ಇರೋವಂಥದ್ದು 50 ರುಪೀಸಿಗೆ ಸಿಗುತ್ತೆ ಕೆಲವೊಂದು ಟೈಮ್ನಲ್ಲಿ. ಕೆಲವೊಂದು ಪ್ರಾಡಕ್ಟ್ ಒಂದೊಂದು ಪ್ರಾಡಕ್ಟ್ ಒಂದೊಂದು ಥರ ಇರುತ್ತೆ. ಮತ್ತೆ ಶಾಂಪೂಗಳೆಲ್ಲ 1-1 ಲೀಟರ್ ಬಾಟಲ್ದೆಲ್ಲ ಅದು ಕೂಡ ಅಷ್ಟೇ 50% ಆಫ್ ಇರುತ್ತೆ. ಅಂದ್ರೆ 800 ಇರುವಂಥದ್ದು 400 ಸಿಗುವಂಥದ್ದು, 500, ಒಂದೊಂದು ದಿನ ಒಂದೊಂದು ರೇಟ್ ಇರುತ್ತೆ. ನಾವು ಇದೇ ಇರುತ್ತೆ, ನೀವು ತರ ವಿಡಿಯೋದಲ್ಲಿ ಹೇಳಿದ್ರಿ ನೀವು ಇಷ್ಟು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ನಾನು ತಗೊಂಡೋದು ಇಷ್ಟಿದೆ. ಕೆಲವೊಂದು ಒಂದೊಂದು ದಿನ ಒಂದೊಂದು ಆಫರ್ ಇರುತ್ತೆ. ಸೊ ನೋಡ್ಕೊಂಡು ನೀವು ತಗೊಳ್ಬೋದು. ಪ್ರತಿ ಒಂದು ಐಟಮು ಜಿಯೋ ಮಾರ್ಟಲ್ಲಿ ಸಿಗುತ್ತೆ ಸ್ನೇಹಿತರೆ. ನಾನಂತೂ ತರಕಾರಿ, ಸ್ನ್ಯಾಕ್ಸು, ದಿನಸಿ ಐಟಮ್ಸ್ಗಳು ಕೆಲವೊಂದು ಬೇಕು ಅಂತಂದ್ರೆ ಪ್ರತಿಯೊಂದನ್ನು ತರಿಸ್ತೀನಿ. ನೀವು ಕೇಳ್ಬೋದು ಇದು ಟೋಟಲ್ ಅಮೌಂಟ್ ಈಗ ನೀವು ತೋರಿಸೋ ಇರುವಂಥ ಪ್ರಾಡಕ್ಟ್ ಎಷ್ಟಾಗಿರ್ಬೋದು ಅಂತಂದ್ರೆ 1200 ಸಮಥಿಂಗ್ ಅಷ್ಟೇನೆ. ಅಷ್ಟಕ್ಕೆ ಇಷ್ಟೆಲ್ಲ ಪ್ರಾಡಕ್ಟ್ ಸಿಕ್ಕಿದೆ. ಬಟ್ ಒಂದೊಂದನ್ನು ಇದು ಎಷ್ಟು ರೇಟು ಅಂತ ಹೇಳೋದಕ್ಕಾಗಲ್ಲ, ಟೋಟಲ್ ಆಗಿ ಹೇಳಿದೀನಿ. ಕೆಲವೊಂದು 50% ಸಿಕ್ಕಿದೆ, ಕೆಲವೊಂದು 40% ಸಿಕ್ಕಿದೆ. ಸೊ ಒಂದೊಂದು ಒಂದೊಂದು ತರ ಇರುತ್ತೆ. ಆದಷ್ಟು ಹೇಳೋದಕ್ಕೆ ಟ್ರೈ ಮಾಡ್ತೀನಿ, ನನಗೆ ಜ್ಞಾಪಕ ಬಂದ್ರೆ. ಟೋಟಲ್ ಆಗಿ ನಾನು ಪೇ ಮಾಡೋದು 1200 ಸಮಥಿಂಗ್ ಅಷ್ಟೇ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ಬನ್ನಿ. ನಿಮ್ಗೆ ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ಬೋದು, ಅದೇನು ಫ್ರೀಯಾಗಿ ಆ್ಯಪ್ ಹಾಕೊಬೋದು. ಇದು ಯಾವುದೇ ರೀತಿಯಾಗಿರುವಂತ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಸ್ನೇಹಿತರೆ. ನಾನು ತರಿಸೋ ಅಂಥದ್ದು ಆಲ್ಮೋಸ್ಟ್ ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನನಗೆ ಸಿಗೋ ಹಾಲಿಡೇನಲ್ಲಿ ನಾನು ಇವತ್ತು ಬುಕ್ ಮಾಡಿದೆ ಅಂದ್ರೆ ನಾಳೆ ಬಂದ್ಬಿಡುತ್ತೆ ನನಗೆ. ಸೊ ಸ್ಯಾಟರ್ಡೆ ಇದ್ದಾಗ ನಾನು ಸಂಡೇಗೆ ಬರೋ ಥರ ಬುಕ್ ಮಾಡ್ಕೋತೀನಿ. ಅವತ್ತಿನ ದಿನ ನನಗೆ ಡೆಲಿವರಿ ಆಗ್ಬಿಟ್ಟು ಅದನ್ನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಮತ್ತೆ ಏನೇನು ಬೇಕು ಅನ್ನೋದು ನಾನು ಮುಂಚೆನೇ ಒಂದು ಲಿಸ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಸೊ ಅದ್ರ ಮೇಲೆ ನಾನು ತರಿಸ್ಕೋತೀನಿ. ಎಲ್ಲದನ್ನು ನಾನು ಜಿಯೋ ಮಾರ್ಟಲ್ಲಿ ತರಿಸೋದಿಲ್ಲ, ಕೆಲವೊಂದನ್ನ ತರಿಸ್ತೀನಿ. ಕೆಲವೊಂದು ನನಗೆ ಅನ್ಪಾಲಿಶ್ಡ್ ಇದು ಬೇಕು ಬೇಳೆಗಳು ಅದು ಅಂತಂದ್ರೆ ನಾನು ಅದನ್ನು ಕೂಡ ನಾನು ಇಲ್ಲೇ ತರಿಸೋದು. ಅನ್ಪಾಲಿಶ್ಡ್ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಬನ್ನಿ, ಇವಾಗ ವಿಡಿಯೋ ಲ್ಯಾಗ್ ಆಯ್ತು ಅಂತ ಅನ್ಕೊಬೋದು, ಬಟ್ ಡಿಟೇಲ್ ಆಗಿ ಹೇಳೋದ್ರಿಂದ ಹೆಲ್ಪ್ ಆಗ್ಬೋದೇನೋ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ, ಏನೇನು ತರಿಸ್ದೆ ಅಂತ ನೋಡೋಣ. ಮಕ್ಕಳು ಮನೇಲಿ ಇದ್ರಂತೂ ಅವ್ರಿಗೆ ಏನಾದರೂ ತಿನ್ನೋಕೆ ಬೇಕೇ ಬೇಕು. ಅಂಗಡಿಗೆ ಹೋದ್ರೆ 40 ರುಪೀಸು 100 ರುಪೀಸ್ ಇದ್ರು ನಾವು ಪೇ ಮಾಡಿ ಕೊಡಿಸ್ತೀವಿ. ಸೊ ಅದೇ ಪ್ರಾಡಕ್ಟ್ಗಳು ಇದರಲ್ಲಿ 50% ಸಿಗುತ್ತೆ. ಬನ್ನಿ, ಏನು ತರಿಸಿದೀನಿ ಅಂತ ನೋಡೋಣ. ಬಿಂಗೋಸ್ ನಿಮ್ಗೆ ಹೇಗೆ ಕಾಣ್ತಾ ಇದೆ ಗೊತ್ತಿಲ್ಲ, ಉಲ್ಟಾ ಕಾಣ್ತಾ ಇದೆ ಅಂತ ಅನ್ಬಿಟ್ಟು ಅನ್ಕೊಂಡಿದೀನಿ. ಬಿಂಗೋಸ್ ಇದೆ. ಬಿಂಗೋಸ್ ಇದು MRP ಬಂದು ಎಷ್ಟಿದೆ? 56 ಇದೆ. ಮೇ ಬಿ ಇದು ನನಗೆ 30 ಆರ್ 35 ಸಿಕ್ಕಿದೆ ಸ್ನೇಹಿತರೆ. ಬಿಂಗೋಸು ತುಂಬ ಚೆನ್ನಾಗಿದೆ. ಏನು ಆ ಥರ ಏನು ಎಕ್ಸ್ಪೈರಿ ಡೇಟ್ ಆಗಿರುತ್ತೆ ಆ ಥರ ಏನೂ ಇರೋದಿಲ್ಲ. ಬಟ್ ಅಂಗಡಿಗೆ ಹೋದ್ರೆ ನಾವು ಇಷ್ಟನ್ನು ಪೇ ಮಾಡಲೇಬೇಕು, ಹೌದು ಅಲ್ವಾ? ಸೊ ಇದರಲ್ಲಿ ಕಡಿಮೆಗೆ ಸಿಕ್ಕಿದೆ. ಸೊ 2 ಪಾಕೆಟ್ ತರಿಸಿದ್ದೀನಿ ನಾನಿಲ್ಲಿ. ಒಂದು 90 ಗ್ರಾಮ್ ಇದೆ, ಅಂದರೆ ಸ್ವಲ್ಪ ದೊಡ್ಡ ಪಾಕೆಟನ್ನೇ ತರಿಸಿದ್ದೀನಿ. 90 ಗ್ರಾಮ್ ಇದೆ. ಮತ್ತು ಮಕ್ಳಿಗೆ ಏನಾದರೂ ಸಂಜೆ ಟೈಮಲ್ಲಿ, ಟೀ ಟೈಮಲ್ಲಿ ಕೆಲವೊಂದ್ಸಲ ಏನು ಮಾಡೋದಕ್ಕಾಗಲ್ಲ, ಆ ಟೈಮ್ನಲ್ಲಿ ನಾನು ಇದನ್ನು ತರಿಸ್ತೀನಿ. ಅದೇ ರೀತಿಯಾಗಿ ರಸ್ಕು ನಂಗೆ ತುಂಬ ಫೇವ್ರೇಟ್ ಇದು. ನನಗೆ ಟೀಗಂತೂ ಕೆಲವೊಂದ್ಸಲ ನಾನು ಬೇಕ್ರಿ ತಿನ್ನೋದಿಲ್ಲ, ನಂಗೆ ಈ ಥರ ಅಂದರೆ ತುಂಬ ಇಷ್ಟ ಆಗುತ್ತೆ. ರಸ್ಕು ಕೂಡ ತರಿಸಿದ್ದೀನಿ. ಇದು ಪಾರ್ಲೆ ಕಂಪ್ನಿದು, ತುಂಬ ಚೆನ್ನಾಗಿದೆ. ಇದರಲ್ಲಿ ಏಲಕ್ಕಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ರೋಸ್ಟೆಡ್ ಬರುತ್ತೆ ಇದರಲ್ಲಿ. ನಂಗೆ ರೋಸ್ಟೆಡ್ ಅಂದರೆ ತುಂಬ ಇಷ್ಟ. ಇವನ್ ಬೇಕ್ರಿಗೆ ಹೋದ್ರೂ ಕೂಡ ನಾನು ರೋಸ್ಟ್ ಬ್ರೆಡ್ಡು ರಸ್ಕನ್ನೇ ಕೇಳ್ತಾ ಇರ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ರೋಸ್ಟ್ ಆಗಿರುವಂಥದ್ದು. ಇದನ್ನು ಕೂಡ ಅಷ್ಟೇ, ಮೇ ಬಿ ಇದು ನನಗೆ 50% ಎಲ್ಲ ಸಿಕ್ತು ಅಂತ ಅನ್ಕೊಂತಾ ಇದ್ದೀನಿ. 55 ರುಪೀಸ್ ಇದೆ. ಮೇ ಬಿ ಒಂದು 30 ಒಳಗಡೆ ಸಿಕ್ಕಿದೆ ಅಂತ ಅನ್ಕೊಂತಾ ಇದ್ದೀನಿ. ಎಕ್ಸಾಕ್ಟ್ ಆಗಿ ಹೇಳ್ತಾ ಇಲ್ಲ ಸ್ನೇಹಿತರೆ ನಾನು. ಇದು 291 ಗ್ರಾಮ್ ಇದೆ. ಇದು ಗ್ರಾಮ್ ಲೆಕ್ಕ ನಿಮ್ಗೆ ಹೇಳೋದಾದ್ರೆ, ಕೆಜಿ ಲೆಕ್ಕ ಇದರಲ್ಲಿ ಇರೋದಿಲ್ಲ, ಗ್ರಾಮ್ ಲೆಕ್ಕ ಇದೆ. ಸೊ ಅಷ್ಟಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಬೇರೆ ನೋಡೋಣ, ಸುಮ್ಮನೆ ಲ್ಯಾಗ್ ಆಗ್ಬಿಡುತ್ತೆ ವಿಡಿಯೋ. ಅದೇ ರೀತಿಯಾಗಿ ಇದಂತೂ ಫೇವ್ರೇಟ್ ಎಲ್ಲರಿಗೂ, ಮಕ್ಕಳಿಂದ ಹಿಡಿದು ನಮ್ಮಿಂದ ಹಿಡಿದು ಎಲ್ಲರಿಗೂ ಕೂಡ ಫೇವ್ರೇಟ್ ಅಂತ ಹೇಳ್ಬೋದು, ಡಾರ್ಕ್ ಫ್ಯಾಂಟಸಿ. ಇದಂತೂ 50% ಸಿಕ್ತು ಸ್ನೇಹಿತರೆ. ಇದು 170 ರುಪೀಸ್ ಇದೆ. 170 ರುಪೀಸ್ನ ನೀವು 50%ಗೆ ನೀವು ಕನ್ವರ್ಟ್ ಮಾಡಿದ್ರೆ ಎಷ್ಟು ಬರುತ್ತೆ ಅಷ್ಟು ಅಮೌಂಟು ಇದಕ್ಕೆ ನಾನು ಪೇ ಮಾಡಿರೋದು ಅಷ್ಟೇ. 50% ಸಿಕ್ಕಿರೋ ಅಂಥದ್ದು. ಡಾರ್ಕ್ ಫ್ಯಾಂಟಸಿ ಅವ್ರದ್ದೇನೆ ಇದು. ಕ್ರೀಮ್ ಬಿಸ್ಕೆಟ್ಸ್ ಓರಿಯೋ ಥರ ಬರುತ್ತಲ್ವ, ಸೊ ಅದೇ ರೀತಿಯಾಗಿನೇ ಕ್ರೀಮ್ ಬಿಸ್ಕೆಟ್ಸು. ಕ್ರೀಮ್ ಬಿಸ್ಕೆಟು ಇದು 100 ರುಪೀಸ್ ಇದೆ, 50 ರುಪೀಸ್ಗೆ ಸಿಕ್ಕಿರೋವಂಥದ್ದು. 100 ರುಪೀಸ್ ಇದೆ, 50 ರುಪೀಸ್ಗೆ ಸಿಕ್ಕಿರೋವಂಥದ್ದು. ಕಾಣ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ನೋಡಿ, 100 ರುಪೀಸೇ ಇರೋದು, 50 ರುಪೀಸ್ಗೆ ಸಿಕ್ಕಿರೋವಂಥದ್ದು. ಅದೇ ರೀತಿಯಾಗಿ ಇದು ಬೇರೆ ಫ್ಲೇವರ್ ಇದೆ. ಸೊ ಇದು ಫ್ಲೇವರ್ ಇದಕ್ಕೆ ಮಾಮೂಲು 35 ಇದೆ, ಇದು 20 ಸಮಥಿಂಗ್ ಇದನ್ನ ಕೊಟ್ಟಿರೋದು ಸ್ನೇಹಿತರೆ. ಇದಕ್ಕೆ ನೋಡಿ, ಅದು ಅಷ್ಟು ಕೊಟ್ಟಿರೋದು. ನಮ್ಮ ಮನೇಲಿ ಸ್ವಲ್ಪ ಆ ಸಾಸ್ಗಳನ್ನ ತಿನ್ನೋದು ಜಾಸ್ತಿ, ಶಾವ್ಗೆ ಬಾತ್ಗೆ, ಫ್ರೈಡ್ ರೈಸ್ಗೆ ಈ ರೀತಿಯಾಗಿ. ಮತ್ತೆ ಸಂಜೆ ಟೈಮ್ ಏನಾದ್ರೂ ಟೀ ಟೈಮ್ ಸ್ನ್ಯಾಕ್ಸ್ ಮಾಡಿದ್ರೆ ಅದಕ್ಕೂ ಕೂಡ ಅಷ್ಟೇನೆ ಸ್ವಲ್ಪ ಸಾಸನ್ನ ತಿಂತಾ ಇರ್ತೀವಿ. ಮನೇಲಿ ಮಾಡಿದ ಹುಡುಗರು ಅಷ್ಟು ಇಷ್ಟನೇ ಪಡೋಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ರು ಕೂಡ. ಸೊ ಅದೇ ರೀತಿಯಾಗಿ ಇದು ಕೂಡ ಅಷ್ಟೇನೆ ತುಂಬಾ ಕಡಿಮೆ ರೇಟಿಗಿತ್ತು. ಕಿಸಾನ್ದು 1 kg ಬರುತ್ತಲ್ವಾ, 1 kgದು ನಾನು ತರಿಸಿರೋದು. ಫ್ರೆಶ್ ಟೊಮ್ಯಾಟೊ ಕೆಚಪ್ ಅಂತ ಇದೆ. ಸೊ ಇದು ಕೂಡ ಅಷ್ಟೇ, ಮನೆಯಲ್ಲಿ ನೂಡಲ್ಸು, ಗೋಬಿ ಇದೆಲ್ಲ ಮಾಡ್ತಾನೆ ಇರ್ತೀವಿ. ಇವನ್ ನಮ್ಮ ಮನೇಲಿ ಬಜ್ಜಿ ಬೋಂಡಾಗೂ ಕೂಡ ಇದನ್ನ ಸಾಸ್ನ ನೆಂಚ್ಕೊಂಡು ತಿಂತಾ ಇರ್ತೀವಿ, ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೆ 1 kg ತರಿಸಿದ್ದೀನಿ. 1 kg ಪೂರ್ತಿಯಾಗಿ ಇರೋಲ್ಲ ಅಂತ ಅನ್ಕೊಂಡಿದ್ದೀನಿ.
100% ರಿಯಲ್ ಅಂತ ಇದೆ. ನಾನು ಆಲ್ಮೋಸ್ಟ್ ಇದು ಬಿಟ್ಟರೆ ಟೊಮೆಟೊ ಸಾಸಲ್ಲಿ ಬೇರೆ ಯಾವ ಕಂಪ್ನಿನೂ ನಾನು ಉಪಯೋಗಿಸೋದಿಲ್ಲ ಸ್ನೇಹಿತರೆ. ಇಪ್ಪಿ ನೂಡಲ್ಸ್, ಇದಕ್ಕೆ ತರಕಾರಿ ಹಾಕಿ ಮಾಡ್ಕೊಡ್ತೀನಿ. ನೂಡಲ್ಸ್ ಒಳ್ಳೇದಲ್ಲ ಅಂತ ಹೇಳ್ಬೋದು, ನಾನು ಸುಮಾರು ಸಲ ಹೇಳ್ತೀನಿ. ಅಪರೂಪಕ್ಕೆ ಮಾಡ್ತೀನಿ, ಜಾಸ್ತಿ ಮಾಡೋದಿಲ್ಲ. ಈ ಸ್ಕೂಲಿಂದ ಬಂದಾಗ ಮಕ್ಕಳು ಏನಾದರೂ ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಅದೇ ರೀತಿಯಾಗಿ ಇದನ್ನ ನಾನು ತರಕಾರಿ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ, ಪ್ಲೈನ್ ಮಾಡ್ಕೊಡಲ್ಲ. ಸೊ ತರಕಾರಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ನೂಡಲ್ಸ್ ಕ್ವಾಂಟಿಟಿ ಕಡಿಮೆ ಇರುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ನಾನು ಇದನ್ನ ಮಾಡೋದು. ಇಪ್ಪಿ ನೂಡಲ್ಸ್ ನಮಗೆ ಮ್ಯಾಗಿಗಿಂತ ಇಪ್ಪಿ ನೂಡಲ್ಸ್ ತುಂಬಾ ಇಷ್ಟ ಆಗುತ್ತೆ ನೋಡಿ. ಇದು ಕೂಡ ಅಷ್ಟೇನೆ, ತುಂಬಾ ಕಡಿಮೆಗೆ ಸಿಕ್ಕಿದೆ ಇದು ನನಗೆ. ಇದು 84 ರುಪೀಸ್ ಇದೆ, 420 ಗ್ರಾಮ್ಸ್ಗೆ 84 ಇದೆ. ಸೊ ಇದು ಅಷ್ಟೇ ನನಗೆ 6 60 50. ಸೊ ಅದೇ ರೀತಿಯಾಗಿ ನಾನು ಬ್ಯಾಂಬಿನೋ ಕಂಪ್ನಿದು ನಾನು ರೋಸ್ಟೆಡ್ ಶಾವಿಗೆ ತರಿಸಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಪಾಯಸಗೆ ಎಲ್ಲ ಮತ್ತೆ ನಾವು ರೋಸ್ಟ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇರೋದಿಲ್ಲ, ರೋಸ್ಟೆಡ್ ಬಂದ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ತುಂಬಾ ಬಿಡಿ ಬಿಡಿಯಾಗಿ ಆಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಇದಂತೂ. ನಾನು ಶಾವಿಗೆ ಉಪ್ಪಿಟ್ಟಿಗೆ ಬೇಕಿತ್ತು ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಇದನ್ನು 2 ಟೈಮ್ಸ್ ಆಗುತ್ತೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ನಾನು, ಇದು 2 ಟೈಮ್ಸ್ ಆಗುತ್ತೆ. ಇದು 850 ಗ್ರಾಮ್ ಇದೆ, ಇದು 115 ಇದೆ. ಮೇ ಬಿ ಇದು ಕೂಡ ಒಂದು 20 ರುಪೀಸ್ ಕಡಿಮೆ ಆಗಿರ್ಬೋದು, 50% ಅಂತ ಹೇಳಲ್ಲ, ಒಂದು 20 ರುಪೀಸ್ ಕಡಿಮೆ ಆಗಿರ್ಬೋದು. ನೋಡಿ, ಇದು ಶಾವಿಗೆ ಇದಾಯ್ತು. ಇದು ಫೇವ್ರೇಟ್ ಅಂತ ಹೇಳ್ಬೋದು, ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದು. ಬಟನ್ ಮಶ್ರೂಮ್ ಇದು, ಬಟನ್ ಮಶ್ರೂಮ್ ಇದು ನೋಡಿ, 2 ಪ್ಯಾಕ್ ತರಿಸಿದ್ದೀನಿ. ಯಾಕಂದ್ರೆ ಒಂದು ಪ್ಯಾಕ್ ಹಾಕಿದ್ರೆ ಏನೂ ಸಾಕಾಗೋದಿಲ್ಲ, ಏನೂ ಸಿಗೋದಿಲ್ಲ. ಇದನ್ನ ಫ್ರೈ ಮಾಡಿದ್ರೆ ಎಲ್ಲ ಶ್ರಿಂಕ್ ಆಗ್ಬಿಟ್ಟು ಇಷ್ಟೇ ಇಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೆ 2 ಪ್ಯಾಕ್ ತರಿಸಿದ್ದೀನಿ. ಇದು ನಿಮ್ಗೆ ಎಷ್ಟು ಅಂತ ಹೇಳೋದಕ್ಕೆ ಆಗ್ತಾ ಇಲ್ಲ. ಇದು ಮೇ ಬಿ 40-50 ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಇದು ಟೋಟಲ್ ಬಿಲ್ ಮಾಡಿಸಿರೋದ್ರಿಂದ ಅಷ್ಟು ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, 2 ತರಿಸಿದ್ದೀನಿ. ಬಟನ್ ಮಶ್ರೂಮ್ ಇದು, ಬಟನ್ ಮಶ್ರೂಮ್. ಅದೇ ರೀತಿಯಾಗಿ 1 ವೀಕಿಗೆ ಆಗುವಷ್ಟು ನಾನು ತರಿಸಿರೋದು ಇದನ್ನ, ಜಾಸ್ತಿ ಏನು ಬರೋದಿಲ್ಲ ಇದು. ನಾನಿಲ್ಲಿ ಅಮೂಲ್ ಅವ್ರದ್ದು ಪನ್ನೀರ್ ತರಿಸಿದ್ದೀನಿ. ಇದು ಕ್ಯೂಬ್ ರೆಡಿ ಇರುತ್ತೆ, ನಾವು ಇದನ್ನೇನು ಹಚ್ಕೊಳ್ಳೋದೆಲ್ಲ ಏನು ಬೇಕಾಗಿರೋದಿಲ್ಲ, ಇದು ಕ್ಯೂಬ್ ರೆಡಿ ಇರುತ್ತೆ. ನಾನು ಅದಕ್ಕೆ 2 ಪ್ಯಾಕು. ಇದು ಕೂಡ ಅಷ್ಟೇ, ಕುರ್ಮಾ ಅಥವಾ ಪನ್ನೀರ್ ಡ್ರೈ ಆ ಥರ ಏನಾದರೂ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಕಡಿಮೆ, 1 ಪ್ಯಾಕೆಟ್ ಸಾಕಾಗೋದಿಲ್ಲ. ಇದು 1 ಪ್ಯಾಕ್ ಬಂದು 200 ಗ್ರಾಮ್ಸ್ ಇದೆ. ಸೊ ಅಲ್ಲಿಗೆ ಹತ್ತತ್ರ 400 ಗ್ರಾಮ್ಸ್, ಅರ್ಧ ಕೆಜಿ ಅಂತ ಹೇಳ್ಬೋದು. ಒನ್ ಟೈಮ್ಗೆ ಇಷ್ಟು ಬೇಕಾಗುತ್ತೆ ಪನ್ನೀರ್ ಬಿರಿಯಾನಿ ಅಥವಾ ಗ್ರೇವಿ ಏನಾದರೂ ಮಾಡ್ತೀನಿ ಅಂದರೆ ಬೇಕೇ ಬೇಕು, ಮನೇಲೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದು ಆರೋಗ್ಯಕ್ಕೂ ಕೂಡ ಒಳ್ಳೇದಲ್ವಾ, ಫ್ಯಾಟ್ ಕಂಟೆಂಟ್ ಎಲ್ಲ ಇರೋದ್ರಿಂದ. ಸೊ 2 ಪ್ಯಾಕ್ಸನ್ನು ಇದನ್ನು ತರಿಸಿದ್ದೀನಿ.
ಅದೇ ರೀತಿಯಾಗಿ ಮಳೆಗಾಲ ಶುರುವಾಗಿದೆ, ಇದಂತೂ ಮನೇಲಿ ಇರಲೇಬೇಕು, ಹೌದು ತಾನೇ? ಬಜ್ಜಿ, ಬೋಂಡ, ಈ ಸ್ವೀಟ್ಗಳಂತೂ ಸುಮಾರು ಮಾಡಿದ್ದೀನಿ. ನೀವು ನನ್ನ ಚಾನಲ್ಸಲ್ಲಿ ಹೋಗಿ ನೋಡ್ಬೋದು ಕಡಲೆ ಹಿಟ್ಟ ರೆಸಿಪಿಗಳನ್ನು. ಸೊ ಬಜ್ಜಿ ಬೋಂಡಗಳನ್ನು ಕೂಡ ವೆರೈಟಿಯಾಗಿ ಮಾಡಿದ್ದೀನಿ, ಅದನ್ನು ಕೂಡ ನನ್ನ ಚಾನಲಲ್ಲಿ ನೀವು ಸರ್ಚ್ ಮಾಡ್ಬೋದು. ನಾನು ತುಂಬ ಇಷ್ಟಪಡೋದು ಫಾರ್ಚೂನ್ ಕಂಪ್ನಿ ಕಡಲೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಭಾಗ್ಯಲಕ್ಷ್ಮಿದು, ಭಾಗ್ಯಲಕ್ಷ್ಮಿನೂ ಚೆನ್ನಾಗಿರುತ್ತೆ, ಬಟ್ ನನಗೆ ಫಾರ್ಚೂನ್ ಕಂಪ್ನಿ ತುಂಬ ಇಷ್ಟ. ಸೊ ಫಾರ್ಚೂನಲ್ಲಿ ಸಿಗಲಿಲ್ಲ ನನಗೆ, ಭಾಗ್ಯಲಕ್ಷ್ಮಿ ಇದನ್ನೇ ಕಂಪನಿ ಅದನ್ನೇ 1 kg ತರಿಸಿದ್ದೀನಿ ಸ್ನೇಹಿತರೆ. ಇದು ಕೂಡ ಅಷ್ಟೇ MRPಗಿಂತ ಕಡಿಮೆ ಬಿದ್ದಿದೆ, ವಿತಿನ್ 10 ರುಪಿ ಕಡಿಮೆ ಆಗಿದೆ ಒಂದು ಪ್ಯಾಕಿಗೆ ಅಂತ ಅನ್ಕೊಂಡಿದ್ದೀನಿ. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಸೊ ಒಂದ್ಸಲ ನೀವು ಸರ್ಚ್ ಮಾಡ್ಬೋದು ಆಯಾ ಪಿನ್ ಕೋಡ್ಗೆ ಅಥವಾ ಆಯಾ ಏರಿಯಾಗೆ. ಕೆಲವೊಂದು ಪ್ರಾಡಕ್ಟ್ ಜಾಸ್ತಿ ಇರುತ್ತೆ, ಕೆಲವೊಂದು ಕಡಿಮೆ ಇರುತ್ತೆ, ನೀವು ಚೆಕ್ ಮಾಡ್ಬೋದು. ಅದೇ ರೀತಿಯಾಗಿ ಮಕ್ಕಳು ಅಂತ ಹೇಳ್ದೆ ಆಲೇನೆ, ಮಕ್ಕಳೊಬ್ರೇನ ತಿನ್ನೋದು ಅಂತ ಕೇಳ್ಬೋದು, ಇಲ್ಲ ನಮಗೂ ಅಷ್ಟೇ ತುಂಬಾ ಇಷ್ಟ. ಪಿಜ್ಜಾಗೆಲ್ಲ ಹಾಕ್ತೀವಿ ಅಲ್ವಾ, ಸೊ ಆ ಒಂದು ಚೀಸನ್ನು ತರಿಸಿದ್ದೀನಿ. ಬ್ರೆಡ್ ಟೋಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಇದು ನೋಡಿ, ಇದು ಮಿಲ್ಕಿ ಮಿಸ್ಟ್ ಅವ್ರದ್ದು ತರಿಸಿರೋದು. MRP ಕಾಣ್ತಾ ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ, ಸೊ ಕಾಣ್ತಾ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ. ಈ ತರ ಒಂಥರ ಹಿಂಗೆ ನಮ್ಗೆ ಏನ್ ಹೇಳ್ತೀವಿ, ತಿಂತಾ ಇದ್ರೆ ಪಿಜ್ಜಾನಲ್ಲೆಲ್ಲ ಹಿಂಗೆ ದಾರ ತರ ಬರುತ್ತೆ ಅಲ್ವಾ ಜಾಸ್ತಿ, ಆ ಒಂದು ಚೀಸನ್ನು ತರಿಸಿದ್ದೀನಿ. ಎಲ್ಲ ಚೀಸ್ಗಳಲ್ಲೂ ಆ ಥರ ಬರೋದಿಲ್ಲ, ಬಟ್ ಟೇಸ್ಟ್ ಇರುತ್ತೆ. ಬಟ್ ಇದು ಆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬ್ರೆಡ್ ಟೋಸ್ಟ್ ಅಂತೂ ಹಾಕೋದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ತರಕಾರಿ ಜೊತೆ ಇದನ್ನು ಹಾಕ್ಬಿಟ್ಟು ಕೊಟ್ಟರಂತೂ ಆಹಾ. ಆ ಒಂದು ರೆಸಿಪಿ ಕೂಡ ಶೀಘ್ರದಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲಾಸ್ಟಲ್ಲಿ ಇದು ನನಗೆ ಫೇವ್ರೇಟ್ ಇದು, ಅದಕ್ಕೆ 1 kg ತರಿಸಿದ್ದೀನಿ. ಇದು ತುಂಬಾ ಆಫರಲ್ಲಿ ಇತ್ತು. ಸೋಯಾ ಚಂಕ್ಸ್ ಫಾರ್ಚೂನ್ ಅವ್ರದ್ದೇ ತರಿಸಿದ್ದೀನಿ. ನನಗೆ ಫಾರ್ಚೂನ್ ಕಂಪ್ನಿದು ಆಲ್ಮೋಸ್ಟ್ ತುಂಬ ಇಷ್ಟಪಡ್ತೀನಿ, ಪ್ರಾಡಕ್ಟ್ಗಳು ಚೆನ್ನಾಗಿರುತ್ತೆ. ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಸ್ನೇಹಿತರೆ, ಪೇ ಮಾಡಿ ತೊಗೊಂಡದು. ಎಲ್ಲ ಕಂಪ್ನಿದು, ಯಾವ ಕಂಪ್ನಿಯಿಂದ ಹೇಳೋದಲ್ಲ, ನನಗೆ ಕೆಲವೊಂದು ಪ್ರಾಡಕ್ಟ್ ಮಾತ್ರ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಕೆಲವೊಂದು ಪ್ರಾಡಕ್ಟು ಒಂದೇ ಥರ ಕಂಪ್ನಿ, ಒಂದೇ ಕಂಪ್ನಿಯಲ್ಲೇ ತರಿಸಿರ್ತೀನಿ. ಸೋಯಾ ಚಂಕ್ಸ್ 1 kg ಇದೆ. 1 kg ಇದು 180 ರುಪೀಸ್ ಇದೆ. ಬಟ್ ಇದು ಸುಮಾರು ಕಮ್ಮಿ ಆಗಿದೆ, ಎಷ್ಟು ಅಂತ ಎಕ್ಸಾಕ್ಟಾಗಿ ಗೊತ್ತಾಗ್ತಾ ಇಲ್ಲ, ತುಂಬ ಕಡಿಮೆ ಆಗಿದೆ. ಸೋಯಾ ಚಂಕ್ಸನ್ನು ನೀವು ತಿನ್ಬೋದು, ತುಂಬ ಒಳ್ಳೆಯದು. ವೆಜ್ ತಿನ್ನೋರ್ಗಂತೂ ಇದು ಮಟನ್ ಥರ ಅಂತ ಹೇಳ್ತಾರೆ. ಅಂದರೆ ತುಂಬ ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರುತ್ತೆ. ಇದರಲ್ಲಿ ಸುಮಾರು ವೆರೈಟೀಸ್ ಮಾಡ್ಬೋದು, ಒಂದೇ ವೆರೈಟಿ ಅಂತ ಅಲ್ಲ. ನಾನು ಒಂದು 2-3 ಮಾಡಿ ಹಾಕಿದ್ದೀನಿ ರೆಸಿಪೀಸನ್ನು, ಇನ್ನೂ ಮಾಡೋದಿದೆ. ಸೊ ಟೈಮ್ ಸಿಗ್ತಾಯಿಲ್ಲ, ಅದನ್ನು ಶೇರ್ ಮಾಡ್ತೀನಿ. ನೋಡಿ, 1 kg packet, my favourite ಇದು. ಸ್ನೇಹಿತರೆ, ಇವಾಗ ಇಷ್ಟು ಡೆಲಿವರ್ ಆಗಿರೋದು ಇಷ್ಟು. ಇನ್ನೂ ಬಾಡಿ ಸ್ಪ್ರೇಗಳಿದೆ, ಆಫರಲ್ಲಿತ್ತು. 3 ಒಟ್ಟಿಗೆ ಇರುವಂಥದ್ದು ತರಿಸಿದೆ ನಾನು, ಆಫರಲ್ಲಿತ್ತು, ಅದು ಆಗಲಿಲ್ಲ. ಅದು ಇನ್ನೊಂದು ಜಿಯೋ ಮಾರ್ಟ್ ಅಂತ ಒಂದರಲ್ಲಿರುತ್ತೆ, ಮತ್ತು ಇನ್ನೊಂದು ಯಾವುದದು ಸ್ಮಾರ್ಟ್ ಬಜಾರ್ ಅಂತ ಇರುತ್ತೆ. ಸೊ ಕೆಲವೊಂದು ಪ್ರಾಡಕ್ಟು ಸ್ಮಾರ್ಟ್ ಬಜಾರ್ಗೆ ಹೋಗ್ಬಿಡುತ್ತೆ, ಕೆಲವೊಂದು ನಮಗೆ ಇದರಲ್ಲೇ ಸಿಗುತ್ತೆ. ಸೊ ನಾನು ಇದ್ರಲ್ಲಿ ಸಿಗೋದ್ರಲ್ಲಿ ಇಷ್ಟನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಅದು ಬರೋದು ಲೇಟ್ ಆಗುತ್ತೆ. ಅಂದರೆ ಸುಮಾರು ಬಾಡಿ ಸ್ಪ್ರೇಗಳು ಅಷ್ಟೇ ತುಂಬ ಕಡಿಮೆ ರೇಟಲ್ಲಿರುತ್ತೆ. ಕೆಲವೊಂದು ಸಲ 50%, 40% ತನಕನೂ ಆಫರ್ ಇರುತ್ತೆ, ಬ್ರ್ಯಾಂಡೆಡ್ ಕಂಪ್ನಿಗಳದ್ದೇ ಇರುತ್ತೆ. ನೀವು ಒಂದ್ಸಲ ಚೆಕ್ ಮಾಡ್ಬೋದು. ನಾನಂತೂ ಸುಮಾರು KS ಇರ್ಬೋದು, ವೈಲ್ಡ್ ಸ್ಟೋನ್ ಇರ್ಬೋದು, ಪಾರ್ಕ್ ಅವೆನ್ಯೂ ಇರ್ಬೋದು, ಮತ್ತು what A girl ಇರ್ಬೋದು, ಸುಮಾರು ಇದೆ. ಫ್ರಾಗ್ರೆನ್ಸ್ ಅಂತೂ ಕೆಲವೊಂದ್ಸಲ ತುಂಬ ಇಷ್ಟ ಆಗ್ಬಿಡುತ್ತೆ. ಸೊ ಅದನ್ನೆಲ್ಲ ನಾನು ಇಲ್ಲೇ ತರಿಸೋದು.
ಆಫರ್ ಇರೋದ್ರಿಂದ ನೀವು ಮಿಸ್ ಮಾಡಬೇಡಿ. ಬಾಡಿ ಸ್ಪ್ರೇಗಳು, ಪೌಡರ್ಗಳು ಪ್ರತಿಯೊಂದು ಸಿಗುತ್ತೆ. ಒಂದ್ಸಲ ನೀವು ಹೋಗಿ ಚೆಕ್ ಮಾಡಿ. ನೀವು ಹೇಳ್ಬೋದು, ಏನು ಮೇಡಮ್ ಇಷ್ಟಕ್ಕೆ ಎಷ್ಟಾಗಿರ್ಬೋದು ಅಂತ. ನಾನು ಹೇಳ್ದಾಗೆ 1200 ಸಮಥಿಂಗ್ ಅಂತ ಹೇಳಿದೆ. ಟೋಟಲ್ ಅಮೌಂಟ್ ಬಂದು ನನಗೆ ಇದು MRP ಥರ ನಾನು ಯಾರೋ ಲೆಕ್ಕ ಹಾಕೊಂಡೆ ಅಂತ ಹೇಳಿದ್ರೆ 2400 ಮೇಲೆ ಆಗೋಗ್ಬಿಡುತ್ತೆ ಸ್ನೇಹಿತರೆ. ಕೆಲವೊಂದು ಪ್ರಾಡಕ್ಟು 50% ಇರೋದ್ರಿಂದ ನನಗೆ ಇಷ್ಟು ಕಡಿಮೆಗೆ ಸಿಕ್ಕಿದೆ. ಏನು ಬರೀ ತಿನ್ನೋ ಐಟಮೇ ತರಿಸಿದ್ದೀರಾ? ಹೌದು, ಮನೆ ಅಂದಮೇಲೆ ತಿನ್ನೋದಿರಲೇಬೇಕು. ಮಕ್ಳಿದ್ಮೇಲಂತೂ ಏನಾದರೂ ತಿನ್ನೋ ಕುರ್ಕುರು ಏನಂತಾರೆ ಕುರುಕುಲು ತಿಂಡಿ ಅಂತೂ ಬೇಕೇ ಬೇಕು ಅಲ್ವಾ? ನಿಮ್ಮೆಲ್ಲರಿಗೂ ಕೂಡ ಇದರಿಂದ ಏನಾದರೂ ಈ ವಿಡಿಯೋಯಿಂದ ಏನಾದರೂ ನಿಮ್ಗೆ ಹೆಲ್ಪ್ ಆಯಿತು ಅಂತ ಏನಾದರೂ ಅನ್ಸಿದ್ರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಅಟ್ಲೀಸ್ಟ್ ಕಮೆಂಟ್ ಮಾಡೋಕೆ ನಮ್ಗೆ ಟೈಮ್ ಆಗಲಿಲ್ಲಪ್ಪ ಅಂದರೆ ಅಟ್ಲೀಸ್ಟ್ ಒಂದು ಲೈಕ್ ಆದರೂ ಮಾಡಿ. ನನಗೂ ಕೂಡ ಒಂದು ಖುಷಿ ಆಗುತ್ತೆ. ಈ ಥರ ಶಾಪಿಂಗ್ ವಿಡಿಯೋಸ್ ಆಗ್ಬೋದು ಅಥವಾ ಕುಕಿಂಗ್ ವಿಡಿಯೋಸ್ ಆಗ್ಬೋದು ಅಪ್ಲೋಡ್ ಮಾಡೋದಕ್ಕೆ ನನಗೂ ಒಂದು ಏನಂದ್ರೆ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ವಿಷಯ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು. ಏನಪ್ಪಾ ಅದು ಅಂತ ಹೇಳಿದ್ರೆ, 9K subscribers ಆದ್ರು, 9000 ಸಬ್ಸ್ಕ್ರೈಬರ್ಸ್ ಆದ್ರು, ಅದೊಂದು ಖುಷಿ ವಿಷಯ. 1.5 ವರ್ಷ ಆಯಿತು ನಾನು ಇಷ್ಟನ್ನ ಏನ್ ಹೇಳ್ತಾರೆ ರೀಚ್ ಆಗೋದಕ್ಕೆ. ಅದೇ ರೀತಿಯಾಗಿ ಇನ್ನೊಂದು ಖುಷಿ ವಿಷಯ ಏನು ಅಂತ ಹೇಳಿದ್ರೆ, ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಸೊ ನಮಗೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಸ್ಕಿಪ್ ಮಾಡಬಾರ್ದು. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಅದರಿಂದ ಏನಾದರೂ ಹೆಲ್ಪ್ ಆಯ್ತಾ, ಇಷ್ಟ ಆಯ್ತಾ ಅನ್ನೋದನ್ನ ಕಮೆಂಟ್ ಮಾಡಿ. ಮಿಸ್ ಮಾಡದೆ ನನಗೆ ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಮಿನಿ ಶಾಪಿಂಗ್ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಸ್ವಲ್ಪ ಏನಾದ್ರು ನಾವು ಸೇವಿಂಗ್ಸ್ ಮಾಡ್ಬೇಕಪ್ಪ ಅಂತ ಅಂದ್ಬಿಟ್ಟು ನಿಮ್ಗೆ ಏನಾದ್ರು ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ ಮಿಸ್ ಮಾಡದೆ ನೀವು ಈ ರೀತಿಯಾಗಿ ಕೆಲವೊಂದನ್ನ ಸೇವಿಂಗ್ಸ್ ಅನ್ನ ಮಾಡ್ಬೋದು. ಕೆಲವೊಂದು ಪ್ರಾಡಕ್ಟ್ ಅಲ್ಲಿ ಎಲ್ಲದರಲ್ಲೂ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಪ್ರಾಡಕ್ಟ್ ಅಲ್ಲಿ ನೀವು ಈ ರೀತಿಯಾಗಿ ಮಾಡ್ಬೋದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಪುಟ್ಟ ಮಿನಿ ವ್ಲಾಗ್ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.